ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಇವತ್ತು ನಾವೊಂದು ವಿಶೇಷ ಒಂದು ರೈತರ ಹತ್ರ ಇದೀವಿ. ಯಾಕೆ ವಿಶೇಷ ಅಂತ ಪದ ಬಳಸ್ತೀನಿ ಅಂತಂದ್ರೆ, ನಾವು ಹೈಯರ್ ಎಜುಕೇಶನ್ಗೆ ಹೋಗ್ಬಿಡ್ತೀವಿ, ಡಾಕ್ಟ್ರು, ಇಂಜಿನಿಯರು, ಈ ಥರ ಬೇರೆ ಬೇರೆ ನಾವು ಹೋದಾಗ ನಾವು ಇದನ್ನ ಮರ್ತು ಬಿಡ್ತೀವಿ, ಬೇರೆ ನಮ್ಗೆ ಉದ್ಯೋಗ ಐತೆ ಅಂತ. ಅಲ್ಲ, ಇಲ್ಲಿ ವಿಶೇಷವಾಗಿ ಇಂಜಿನಿಯರಿಂಗ್ ಓದ್ಕೊಂಡು ಇವತ್ತು ಅವರು ತಮ್ಮ ಹೊಲದಲ್ಲಿ ನಮ್ಮ ಇದರನ ಒಂದು ನಾವು ಜಾಬ್ ಟೈಪ್ ಮಾಡ್ಕೊಂಡಿರ್ತೀವಿ, ಹೊರಗಡೆ ಜಾಬ್ ಮಾಡೋದ್ಕಿಂತ ಇಲ್ಲೇ ಒಂದು ಜಾಬ್ ಮಾಡ್ಕೊಂಡಿರ್ತೀವಿ ಅಂತೇಳಿ ಹಿಪ್ಪೆ ನೇರಳೆ ಬೆಳೆಸ್ಯಾರ ಅವರು. ಆ ಹಿಪ್ಪೆ ನೇರಳೆ ಅಂದ್ರೆ ನಾವು ರೇಷ್ಮೆ ಅಂತೀವಲ್ಲ, ಆ ರೇಷ್ಮೆನ ಯಾವ ಥರ ಅವರು ಇದನ್ನ ಅವರು ಒಂದು ಉದ್ಯೋಗ ಮಾಡ್ಕೊಂಡ್ರೆ ಅದೊಂದು ಯಾವ ಥರ ನೌಕರಿ ಅಂತ ಟೈಪ್ ಮಾಡ್ಕೊಂತಿದಾರಂತ ಅವ್ರ ಜೊತೆ ಸಂಪೂರ್ಣವಾಗಿ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ಬೇರೆ ಬೇರೆ ರೈತರು ನೋಡ್ರಿ, ನಾವು ಎಲ್ಲ ಇದ್ದು ನಾವೇನು ಮಾಡೋಕ್ಕಾಗಲ್ಲ ಅನ್ನೋರು ಇರ್ತಾರ, ಮಾಡ್ಬೇಕನ್ನೋ ಪ್ರಯತ್ನದ ಇರ್ತಾರ, ಅವ್ರಿಗೆಲ್ಲ ಒಂದು ಸಪೋರ್ಟ್ ಆಗಿರುತ್ತೆ ವಿಡಿಯೋ. ಹಾಗಾಗಿ ಶೇರ್ ಮಾಡೋದನ್ನ ಮರಿಬೇಡ್ರಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಸ್ನೇಹಿತರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ರೀ, ನಿಮ್ಮ ಊರು ರೀ?
ನಮ್ಮ ಹೆಸರು ಓಂಕಾರ ಅಣ್ಣಿಗೇರಿ ಅಂತ.
ಹಾಂ ಸರ್.
ನಮ್ಮದು ಇದೇ ಊರು ಬನ್ನಿಕೊಪ್ಪ.
ಬನ್ನಿಕೊಪ್ಪ ರೀ.
ಬನ್ನಿಕೊಪ್ಪ, ಶಿರಹಟ್ಟಿ ತಾಲೂಕು, ಗದಗ ಜಿಲ್ಲಾ.
ಹಾಂ, ಶಿರಹಟ್ಟಿ ತಾಲೂಕು. ಹಾಂ ಹಾಂ. ನೀವು ಓದಿದ್ದೇನು ಸರ್?
ನಮ್ಮದು ಇಂಜಿನಿಯರಿಂಗ್ ಮುಗಿದಿದೆ, ಸಾಫ್ಟ್ವೇರ್ ಇಂಜಿನಿಯರಿಂಗ್.
ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಹೊಲದಲ್ಲಿ ಕೃಷಿ ಮಾಡಕತ್ತೀರಿ, ಹೆಂಗೆ ಅನ್ಸುತ್ತೆ?
ಚಲೋ ಅನ್ಸುತ್ತೆ ಸರ್. ಯಾಕಂದ್ರೆ ನಮ್ಮದೇ ಹೊಲ ಇರ್ಬೇಕಾದ್ರೆ ನಾವು ಬೇರೆ ಕಡೆ ಹೋಗಿ ದುಡಿಯೋದು ಉಪಯೋಗ ಇರಲ್ಲ ಸರ್.
ಹ್ಞೂ ಹ್ಞೂ
ನಮ್ದು ಹೊಲ ಇದ್ದಲ್ಲಿ ನಾವು ಇಲ್ಲಿ ನಾವು ಏನ್ ಮಾಡ್ಕೊಂತೀವಿ ನಮಗೆ ಇರುತ್ತೆ ಪ್ರಾಫಿಟ್.
ಹ್ಞೂ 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 ಸರ್.
ಇವಾಗ ಬೇರೆ ಕಡೆ ಹೋಗಿ ನಾವು ಅಲ್ಲಿ ದುಡಿದ್ರೆ ನಮ್ದು ಶ್ರಮನ ಅವ್ರು ಪ್ರಾಫಿಟ್ ಆಗಿ ತಗೊಂತಾರೆ.
ಹ್ಞೂ
ಇಲ್ಲಿ ನಾವು ಎಷ್ಟು ಪ್ರಾಫಿಟ್, ನಾವು ಎಷ್ಟು ಶ್ರಮ ಜಾಸ್ತಿ ಪಡ್ತೀವಿ ಅಷ್ಟು ನಮ್ಗೆ ಪ್ರಾಫಿಟ್ ಇರುತ್ತಲ್ಲ, ಇಲ್ಲಿ ಪ್ರಾಫಿಟ್ ಇರುತ್ತೆ.
ಇಲ್ಲಿ ಪ್ರಾಫಿಟ್ ಇರುತ್ತೆ.
ನಾವು ಶ್ರಮ ಹೆಂಗೆ ಜಾಸ್ತಿ ಪಡ್ತೀವಿ ಹಂಗೆ ಪ್ರಾಫಿಟ್ ನಮಗೆ. ಸುಮ್ಮನೆ ನಮ್ದು ಶ್ರಮನ ಅವ್ರಿಗೆ ಕೊಟ್ಟು ಅವ್ರಿಗೆ ಪ್ರಾಫಿಟ್ ಮಾಡೋ ಬದಲು ನಮ್ಮ ಶ್ರಮ ನಾವೇ ಹಾಕಿ ನಮ್ದು ನಾವೇ ಪ್ರಾಫಿಟ್ ಮಾಡ್ಕೊಳೋದು ಬೇಷ ಅಲ್ಲ, ಒಳ್ಳೆ ಮಾತು.
ಓ, ಒಳ್ಳೆ ಮಾತ್ರ. ಯಾಕಂದ್ರೆ ನಾವು ಶ್ರಮ ಹಾಕಿ ಇನ್ನೊಬ್ರು ಲಾಭ ಮಾಡೋಕ್ಕಿಂತ ನಮ್ಮಲ್ಲೇ ನಮ್ಮ ಶ್ರಮ ಹಾಕಿ ನಾವು ಲಾಭ ತಗೊಳ್ಳೋಣ.
ನಮ್ಮ ಶ್ರಮ ಹಾಕಿ ನಾವೇ ಮಾಡೋದು ಬೇಷ, ಅದೇ ಒಳ್ಳೆ.
ಅದೇ ನಿಜ ಇಂಜಿನಿಯರಿಂಗ್ ಮಾತಂದ್ರೆ ಇದಕ್ಕೆ ಅನ್ಸುತ್ತೆ. ಈಗ ನೀವು ಈ ಹಿಪ್ಪೆ ನೇರಳೆನ ನೀವು ಇದನ್ನ ಮಾಡ್ಬೇಕಂತ ಹಿಂದೆ ಹಿರಿಯರಿಂದ ಪ್ಲಾನ್ ಇತ್ತು ಅಥವಾ ನೀವು ಬಂದು ಪ್ಲಾನ್ ಮಾಡ್ಕೊಂಡ್ರಿ?
ಇಲ್ಲ ಸರ್, ಅಂದ್ರೆ ನಂದು ಇಂಜಿನಿಯರಿಂಗ್ ಕಂಪ್ಲೀಟ್ ಆಯ್ತಲ್ಲ, ಒಂದು 6 ಮಂತ್ಸು ನಾನು ಬೆಂಗಳೂರಿಗೆ ಹೋಗಿದ್ದೆ.
ಹಾಂ
ಬಟ್ ಅಲ್ಲಿ ವರ್ಕೌಟ್ ಆಗಲಿಲ್ಲ.
ಹಾಂ
ಅವಾಗ ಏನಾಯ್ತು ಅಂದ್ರೆ ಇಲ್ಲಿ ನಮ್ಮ ಊರಲ್ಲಿ ಇನ್ನೊಬ್ರು ಮಾಡಿದ್ದಾರೆ.
ಹಾಂ ಹಾಂ
ಅವರು ಏನಂದ್ರು, ಇಲ್ಲ ಇದು ಒಳ್ಳೇದೈತೆ ಮಾಡೋಣ ಚಲೋ ಆಗತ್ತೆ ಅಂತ ಅಂದು ಅವರು ನಮ್ಗೆ ಎನ್ಕರೇಜ್ ಮಾಡ್ದಂಗೆ.
ಸಪೋರ್ಟ್.
ಮತ್ತೆ ಅವರು ಮುಗಿಸ್ ಬಂದಿದ್ದಾರೆ, ಮತ್ತೆಲ್ಲ ಇಲ್ಲೇ ಮಾಡ್ತೀನಿ ಏನೋ ಅಂತಿದಾರಲ್ಲ, ಮತ್ತೆ ಇದನ್ನ ಮಾಡ್ರಿ ಚಲೋ ಆಗತ್ತೆ, ನಿಮ್ಗೆ ಚಲೋನ ಬೇಷ್ ಆಗತ್ತೆ, ನಮ್ದು ಮಾಡಿದೀವಿ ಅಂದ್ರೆ ಅವ್ರು ಆಲ್ರೆಡಿ 10 ವರ್ಷ ಆಗಿತ್ತು ಮಾಡಿ, 10 ವರ್ಷದಿಂದ ಮಾಡ್ಕೊಂತ ಬರ್ತಾ ಇದ್ರು.
ಹ್ಞೂ ಹ್ಞೂ ಹಾಂ ಹಾಂ
ಅವ್ರ ಎಕ್ಸ್ಪೀರಿಯನ್ಸ್ ಇಂದ ನಾವು ಮಾಡ್ಕೊಂತ ಹೋಗ್ತಾ ಇದ್ವಿ ಸರ್.
ಅದನ್ನ ಅವರಿಂದ ಸಲಹೆ ತಗೊಂಡು ನೀವು ಮಾಡಕತ್ತೀರಿ.
ಸಲಹೆ ತಗೊಂಡು ಮಾಡ್ಕೊಂತ ಹೋಗ್ತಾ ಇದ್ವಿ.
ಇದು ಎಷ್ಟು ಎಕರೆದಲ್ಲಿ ಈ ಹಿಪ್ಪೆ ನೇರಳೆ ಗಿಡ ಬೆಳೆಸಿರಿ?
ನಾವು ಹಚ್ಚಿರೋದು 5 ಎಕರೆ ಇದೆ ಸರ್. 5 ಎಕರೆ ಇದೆ.
5 ಎಕರೆ ಹಾಂ. 5 ಎಕರೆದಾಗ ಇವೇನ ನಿಮ್ಮ ಸಾಲಿನ ಸಾಲು, ಗಿಡದ ಗಿಡ ಯಾವ ಥರ ನೀವೇನು ಮಾಡ್ತೀರಾ?
ನಿಮ್ದು? ಹಾಂ ಹಾಂ ಸರ್, ಇದು ನಿಮಗೆ ಅಂದ್ರೆ ನೀವು ಹೆಂಗೆ ಸಾಲ್ ಸ್ವಲ್ಪ ಜಾಸ್ತಿ ಇಟ್ಕೊಂತೀರಾ ಹಂಗೆ ನಿಮ್ಗೆ ಇದು ಜಾಸ್ತಿ ಬರುತ್ತೆ, ಅಂದ್ರೆ ಇಳುವರಿ ಜಾಸ್ತಿ ಬರುತ್ತೆ.
ಹಾಂ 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 ಹಾಂ.
ಸೊಪ್ಪಿಂದು ಕ್ವಾಲಿಟಿ ಆಯಿತು, ಹಾಂ ಸೊಪ್ಪಿನ ಕ್ವಾಲಿಟಿ ಚಲೋ ಬರುತ್ತೆ ಸರ್.
ಇದು ಸೊಪ್ಪಿನ ಕ್ವಾಲಿಟಿ ರೀ. ಹಾಂ ಹಾಂ ಹಾಂ
ಇದು ಇದಲ್ಲ, ಇವಾಗ ನೀವು ಹೆಂಗೆ ಹಿಂಬ ಕೊಡ್ತೀರಾ ಹಂಗೆ ಸೊಪ್ಪಿನ ಕ್ವಾಲಿಟಿ ಬರುತ್ತೆ.
ಹಾಂ
ಆಮೇಲೆ ನಿಮಗೆ ಇದು ಕಳೆ ತೆಗೆಸೋದಾಗಲಿ, ಆಮೇಲೆ ಹುಲ್ಲೆಲ್ಲ ಕಿತ್ತೋದಾಗಲಿ, ಹರಗೋದಾಗಲಿ, ನೀರು ಬಿಡೋಕ್ಕಾಗಲಿ ಭಾಳ ಈಸಿ ಆಗತ್ತೆ.
ಹಾಂ ಹಾಂ ಹಾಂ.
ನಾವು ಇದನ್ನ 5 ಫೂಟ್ ಇದೆ ಸರ್, ಸಾಲಿಂದ ಸಾಲಿಗೆ 5 ಫೂಟ್ ಇದೆ ಅಂತರ.
ಸಾಲಿನ ಸಾಲ 5 ಫುಟ್ ರೀ ಅಂತರ. ಹಾಂ, ಗಿಡದಿಂದ ಗಿಡ ರೀ? ಹಾಂ ಸರ್,
ಗಿಡದಿಂದ ಗಿಡಕ್ಕೆ 4 ಫೂಟ್ ಇದೆ, 4 ಫೂಟ್ ಇದೆ.
4 ಫೀಟ್ ರೀ. ನೀವು ಸಣ್ಣದಿದ್ದಾಗ ಎರಡು ಕಡೆನ ಇದು ಮಾಡಿರ್ತೀರಿ ಕಳೆ ನಿರ್ವಹಣೆಗೆ ಏನಾರ?
ಕಳೆ ಹರಗಿಸಿ ಬಿಟ್ಟಿರ್ತೀವಿ ಸರ್.
ಹಾಂ, ಅರಸ್ತೀರಿ.
ಇದು ಅಂದ್ರೆ ಇವಾಗ್ಲೂ ಹೋಗುತ್ತೆ ಟ್ಯಾಕ್ಟ್ರಿ, ಏನು ಸೊಪ್ಪಿಗೇನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಈಗಿದ್ರೂ ನಡೆಯುತ್ತೆ. ಆದ್ರೆ ಇವಾಗ ಮಳೆ ಬಂದಿದೆಯಲ್ಲ, ಮಳೆ ಬರೋಕ್ಕಿಂತ ಮುಂಚೆ ಹರ್ಕೊಂಡಿದ್ವಿ ಪೂರ್ತಿ.
ಹ್ಞೂ ಹ್ಞೂ ಹ್ಞೂ
ಇದು 5 ಫೂಟ್ ಇರುತ್ತಲ್ಲ, ಕರೆಕ್ಟಾಗಿ ನಮ್ಗೆ ಅದು ಸೈಜ್ಗೆ ನಾವು ನಮ್ದು ಟ್ಯಾಕ್ಟ್ರಿ ಸೈಜ್ಗೆ ಇದನ್ನ 5 ಫೂಟ್ ಇಟ್ಕೊಂಡಿದ್ವಿ. ಇದು ಸೀದಾ ಟ್ಯಾಕ್ಟ್ರಿ ಹೋಗುತ್ತೆ ಒಳಗಡೆ.
ಹ್ಞೂ ಹ್ಞೂ.
ಈ ಗಿಡದಿಂದ ಗಿಡಕ್ಕೆ ಇದು ಈ ಸಣ್ಣ ಟ್ಯಾಕ್ಟ್ರಿ ಸರ್.
ಸಣ್ಣ
ಆ ಸಣ್ಣ ಟ್ಯಾಕ್ಟ್ರಿ ನಮ್ಗೆ ಅಡ್ಡ ಈ ಗಿಡದಿಂದ ಗಿಡದ ನಡಕ್ಕೆ ಬರುತ್ತಲ್ಲ, ನಡುವೆ ಆ ಟ್ಯಾಕ್ಟ್ರಿ ಒಳಗೆ ಸಣ್ಣ ಟ್ಯಾಕ್ಟ್ರಿಲಿ ನಾವು ಹರ್ಕೊಂತೀವಿ ಸರ್.
ನಡಿವಿ ರೀ, ನಡಿ ಬಳಸ್ಕೊಂತ ಹರ್ಕೊಂತಾರೆ. ಇದು ನಾ ಇಷ್ಟು 5 ಎಕರೆಗೆ ಇರುವಂಥ ಈ ಗಿಡಕ್ಕೆ ಸರ ನೀವು ಎಷ್ಟು ಮೊಟ್ಟೆಗಳ ತಂದು ಸಾಕಾಣಿಕೆ ಮಾಡ್ಬೋದು?
ಹಾಂ,
ನೀವು ಅದು ಯಾವ
5 ಎಕರೆ ಅಂದ್ರೆ ನಾವು 2 ಹಂತ ಮಾಡ್ಕೊಂಡಿದೀವಿ ಸರ್. ಇದರಲ್ಲಿ 2 ಹಂತ ಮಾಡ್ಕೊಂಡಿದೀವಿ.
ಎರಡು ಅಂತ? ಹಾಂ
ಅಂದ್ರೆ ನಮಗೆ ಕಂಟಿನ್ಯೂ ಆಗಿ ಇರುತ್ತೆ ಮಂತ್ಲಿ.
ಹಾಂ ಹಾಂ.
ಅಂದ್ರೆ ಇವಾಗ 20 ಡೇಸ್ಗೆ ಕಂಪ್ಲೀಟ್ ಆಗ್ಬಿಡುತ್ತೆ ಇದು.
20 ದಿನಕ್ಕೆ ರೀ?
22, 22, 25, 23 ಡೇಸ್.
ಹಾಂ ಹಾಂ ಹಾಂ.
ಅಂದ್ರೆ ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಅಂದ್ರೆ ಕ್ಲೈಮೇಟ್ ಅಂದ್ರೆ ಹೆಂಗೆ ಸರ್?
ಕ್ಲೈಮೇಟ್ ಅಂದ್ರೆ ಸ್ವಲ್ಪ ಸೆಕೆ ಜಾಸ್ತಿ ಇತ್ತು ಅಂದ್ರೆ ಸ್ವಲ್ಪ 1-2 ದಿನ ಬೇಗ ಆಗತ್ತೆ.
ಹಾಂ ಹಾಂ ಹಾಂ
ಸ್ವಲ್ಪ ಕೋಲ್ಡು ಮಳೆ ಸ್ವಲ್ಪ ಜಾಸ್ತಿ ಇದ್ರೆ 1-2 ದಿನ ಜಾಸ್ತಿ ಮೇಯುತ್ತೆ, ಜಾಸ್ತಿ ತಿನ್ನುತ್ತೆ ಹುಳ.
ಹಾಂ. ಜಾಸ್ತಿ ಸಿಗುತ್ತೆ. ಹಾಂ, ಅದು ಜಾಸ್ತಿ ಹೀಟ್ ಆದಾಗ ಜಾಸ್ತಿ ತಿನ್ನುತ್ತೆ.
ಜಾಸ್ತಿ ಕಮ್ಮಿ ಕಮ್ಮಿ ಆಗುತ್ತೆ ಸರ್, ತಿನ್ನೋದು ಕಮ್ಮಿ ಆಗುತ್ತೆ.
ತಿನ್ನೋದ. ಹಾಂ ಹಾಂ
ಆಮೇಲೆ ಇಳುವರಿನೂ ಸ್ವಲ್ಪ ಅಷ್ಟೇ.
ಹಾಂ
ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಬ್ಯಾಸ್ಗೆ ಜಾಸ್ತಿ ಆದಾಗ, ಹೀಟ್ ಜಾಸ್ತಿ ಆದಾಗ.
ಹಾಂ
ಈ ಸಲ ಜಾಸ್ತಿನೇ ಇತ್ತು, 2 ಮಂತ್ ನಾವು ಬಂದ್ ಮಾಡಿದ್ವಿ.
ಹಾಂ
ಹೀಟ್ ಆಗಲ್ಲ, ಮತ್ತೆ ಏನು ಹುಳ ಎಲ್ಲ ಡೆತ್ ಆಗಕತ್ತು, ಹಂಗಾಗಿ ಬೇಡ ಅಂತ ಬಿಟ್ಕೊಂಡಿದ್ವಿ ಸರ್.
ಹಾಂ ಹಾಂ. ಒಟ್ಟು ಆ ಸಮಯಕ್ಕೆ ತಕ್ಕಂಗೆ ನೀವು ಹೆಂಗೈತಿ ಆ ಥರ ಮಾಡ್ಕೊ.
ಹಾಂ, ರೂಮ್ ವಾತಾವರಣ ಮೇಂಟೈನ್ ಮಾಡಬೇಕು, ರೂಮ್ ಟೆಂಪರೇಚರ್ 28 ಡಿಗ್ರಿ ಮೇಂಟೈನ್ ಮಾಡಬೇಕು.
ಸರ್, ಇದು ತಳಿ ಯಾವ್ದು ರೀ?
ಇದು ಜನರೇಷನ್ 4 ಸರ್. ಇದು ಇದು ಹೊಸ ತಳಿ ಬಂದಿರೋದು ಇವಾಗ.
ಹ್ಞೂ
ಇದಕ್ಕಿಂತ ಮೊದಲು ಇನ್ನೊಂದು ಸಣ್ಣ ತಳಿ ಬರ್ತಾ ಇತ್ತು, ಅದು ಚಿಕ್ಕ ಚಿಕ್ಕ ಏರಿಯಾದು ಆ ತರ ತಳಿ ಇತ್ತು.
ಹ್ಞೂ ಹ್ಞೂ
ಇವಾಗ ಇದು ಇಂಪ್ರೂವ್ ಆಯ್ತು ಬಂದಿದೆಯಲ್ಲ, ಈಗ ಈ ತರ ತಳಿ ಎಲ್ಲ ಈಗೆಲ್ಲ ಏನೋ ರೂಢಿಯಲ್ಲಿರೋದಿದೆ, ಇವಾಗೆಲ್ಲ ಇದೇ ಹಚ್ಚೋದು.
ಹ್ಞೂ
ಆ ತಳಿ ಎಲ್ಲ ಹಳೆ ತಳಿ ಎಲ್ಲ ತೆಗೆದಿದ್ದಾರೆ ಇವಾಗ. ಆಮೇಲೆ ಇದು ಹೊಸ ತರ.
ಹ್ಞೂ
ಮೊದ್ಲು ಏನ್ ಮಾಡ್ತಾ ಇದ್ರು ಅಂದ್ರೆ ಪಕ್ಕ ಪಕ್ಕ ಎರಡೇ ಸಾಲು, ಇದು ಒಂದ್ ಸಾಲು, ಇಲ್ಲೇ ಒಂದ್ ಸಾಲು, 2 ಸಾಲು, ಆಮೇಲೆ ಮತ್ತೆ ಹರಿವೆ ಜಾಗ ಮತ್ತೆ 2 ಸಾಲು ಹಂಗ್ ಮಾಡ್ತಾ ಇದ್ರು.
ಹ್ಞೂ ಹ್ಞೂ. ಹೌದೌದು, ಪಕ್ಕಕ್ಕೆ ಇರ್ತೈತೆ. ಹಾಂ ಹಾಂ ಹಾಂ
ಆದ್ರೆ ಅವಾಗ ಅದೇ ಆದ್ರೆ ಏನಾಗುತ್ತೆ, ಎತ್ತುಗಳೇ ಬೇಕಾಗತ್ತೆ ಹರ್ಗೋಕೆ ಆಯ್ತು ಎದಕ್ಕಾದ್ರೂ.
ಹ್ಞೂ
ಆಮೇಲೆ ಕಳೆ ತೆಗಿಯೋಕೆ ಸ್ವಲ್ಪ ಪ್ರಾಬ್ಲಮ್, ಕೊಯ್ಯೋಕೆ ಅದೆಲ್ಲ ಪ್ರಾಬ್ಲಮ್ ಆಗ್ತಾ ಇತ್ತು, ಕಟಿಂಗ್ ಮಾಡೋಕ್ಕೆಲ್ಲ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಞೂ. ಕಟ್ಟಿಂಗ್ ಮಾಡೋಕ್ಕಾಗಲ್ಲ, ಎಲ್ಲದಕ್ಕೆ ತೊಂದರೆ. ಹಾಂ ಹಾಂ ಹಾಂ.
ಆಮೇಲೆ ಇಳುವರಿನೂ ಸರಿಯಾಗಿ ಬರ್ತಾ ಇರ್ತಿದ್ದಿಲ್ಲ ಸೊಪ್ಪಿಂದು.
ಸೊಪ್ಪಿನ ಈಗ ಸೊಪ್ಪಿನ ಹೆಂಗೆ ಇಳುವರಿ ಬರುತ್ತೆ ಹಂಗೆ ನೀವು ಇದು ಇದು ಮಾಡ್ಬೋದು ಚಾಕಿ.
ಹಂಗಾಗಿ ಈಗ ಇದನ್ನ ಚಾಕಿ ಹೇಳ್ಬೋದು.
ಹ್ಞೂ.
ಬಟ್ ಅದಕ್ಕೆ ಮೇಜರ್ ಆಗಿ ಅಂದ್ರೆ ಸೊಪ್ಪು ಸೊಪ್ಪು ಇರ್ಬೇಕು.
ಸಪ್ಪೆ. ಇದನ್ನ ನೋಡ್ಕೊಂಡೆ ನೀವು ನಾವು ಮೊಟ್ಟೆ ತರಿಸ್ಬೇಕು.
ಮೊಟ್ಟೆ ತರ್ಸ್ಬೇಕ್ರಿ. ಈ ಹೊಸಬ್ರಿಗೆ ಗೊತ್ತನೇ ಇರಲ್ರಿ, ಸುಮ್ನೆ ಏನೋ ಉದ್ದಕ್ಕೆ ಜಾಸ್ತಿ ತಂದ್ಬಿಡ್ತಾರ. ಈ ಒಂದ್ 2 ಎಕರೆಗೆ ನಾವು ಎಷ್ಟು?
ಅಂದ್ರೆ ಈಗ ನಾ ಹೇಳೋದಂದ್ರೆ ನಮ್ದು 5 ಎಕರೆ ಇದೆಯಲ್ಲ, 2.5 ಎಕರೆ 2.5 ಎಕರೆ ಮಾಡ್ಕೊಂಡಿದ್ದೀವಿ ಸರ್.
ಐತಿ.
ಈಗ ಈ ಕೆಳಗಲ್ದು 2.5 ಎಕರೆ, ಅಲ್ಲಿ ಮೇಲೆ ತೆಂಗಿನ ಗಿಡ ಕಾಣತ್ತಲ್ಲ, ಅದರಿಂದ ಪೂರ್ತಿ ಮೇಲಕ್ಕೆ ಅದು 2.5 ಎಕರೆ ಐತೆ.
ಹಾಂ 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 ಹಾಂ. ಎರಡು. ಇವಕ್ಕೆ ನೀವು 2.5 ಎಕರೆಗೆ ಎಷ್ಟು ಚಾಕಿ ತಂದಿರ್ತೀರಿ?
2.5 ಎಕರೆಗೆ ಅಂದ್ರೆ 100 ಲಿಂಕ್ಸ್ ತಂದ್ರೆ 1 ಎಕರೆ ಬೇಕು ಸೊಪ್ಪು.
100 ಲಿಂಕ್ಸ್ ರೀ.
ಒಂದ್ 100 ಲಿಂಕ್ಸಿಗೆ ಅಂದ್ರೆ 100 ಮೊಟ್ಟೆ.
100 ಲಿಂಕ್ಸ್ಗೆ ಎಷ್ಟು? 100 ಮೊಟ್ಟೆ.
ಕೆಲವೊಂದ್ ಕಡೆ ಮೊಟ್ಟೆ ಅಂತ ಹೇಳ್ತಾರೆ.
ಹೌದು, ನಮ್ಮ ಕಡೆ ಮೊಟ್ಟೆ ಅಂತಾರ, ಲಿಂಕ್ಸ್ ಅಂತಾರ.
ಒಂದ್ 100 ಮೊಟ್ಟೆಗೆ 1 ಎಕರೆ ಸೊಪ್ಪು ಹೋಗುತ್ತೆ ಸರ್.
1 ಎಕರೆ ಸೊಪ್ಪು ಹೋಗುತ್ತೆ.
1 ಎಕರೆ ಹೋಗುತ್ತೆ.
ನೀವು 2 ಎಕರೆಗೆ ಅಂದ್ರೆ 200 ಲಿಂಗ್ ಮೊಟ್ಟೆ.
200-250 ಲಿಂಕ್ಸ್ ತಗೊಂಡ್ಬಂದಿರ್ತೀವಿ.
2.5 ಲಿಂಕ್, 2.5. ಎಲ್ಲಿ ತರ್ತೀರಿ ಸರ್?
ಅಂದ್ರೆ ನಿಮ್ಗೆ ಎಲ್ಲಿ ಹುಳ ಚಲೋ ಸಿಗುತ್ತೆ ಅಲ್ಲಿ ತರ್ಬೋದು ಸರ್. ಈಗ ಇಲ್ಲಿ ಶಿರಟ್ಟಿನೂ ಇದೆ, ಆಮೇಲೆ ಬಾಲೆ ಹೊಸರು ಸಿಗುತ್ತೆ, ಆಮೇಲೆ ಇಲ್ಲಿ ಇನ್ನೊಂದು ಊರಿದೆ, ದಾವಣಗೆರೆ ಸಿಗುತ್ತೆ, ಆಮೇಲೆ ಚಿತ್ರದುರ್ಗ ಸಿಗುತ್ತೆ, ಆಮೇಲೆ ಅಲ್ಲಿ ರಾಮನಗರ ಹತ್ರನೇ ಅಲ್ಲಿ ಒಂದು ಊರಿದೆ ಸರ್, ಅಲ್ಲಿಂತ್ರನೂ ಬರ್ತಾವೆ.
ಹ್ಞೂ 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 ಹ್ಞೂ. ಸರ್, ನೀವು ಹೋಗಿ ನೀವೇ ತರ್ತೀರೋ ಅಥವಾ?
ಇಲ್ಲ ಸರ್, ಅವ್ರದ್ದು ಕಾಂಟ್ಯಾಕ್ಟ್ ಇರುತ್ತಲ್ಲ, ನಂಬರ್ ಫೋನ್ ಹಚ್ಚಿ ನಮ್ಗೆ ಹಿಂಗ್ ಲಿಂಕ್ಸ್ ಬೇಕು, ಇಷ್ಟು ಬೇಕು ಅಂತಂದ್ರೆ ಅವರು ಈ ಕಡೆ ಅಂದ್ರೆ ಎಲ್ಲ ಆರ್ಡರ್ ಆಗಿರ್ತವೆ, ಅವರು ಒಂದ್ ಗಾಡಿ ಹಾಕೊಂಡು ಅದ್ರಲ್ಲೆಲ್ಲ ತೊಗೊಂಬಂದು ಸಪ್ಲೈ ಮಾಡ್ಕೊಂತ ಹೋಗ್ಬಿಡ್ತಾರೆ.
ಹಾಂ ಹಾಂ ಹಾಂ. ಓ, ಅವತ್ತು ಬಂದು ನಿಮ್ಮ ಹತ್ರ ಒಂದು ಕೊಟ್ಟು ಹೋಗ್ಬಿಡ್ತಾರೆ.
ಇಂಥ ಜನ ಬರುತ್ತೆ ಅಂತ ಹೇಳ್ತಾರೆ ಅವರು, ನಾವಿಲ್ಲಿ ರಿಸೀವ್ ಮಾಡ್ಕೋಬೇಕು.
ಅದು ಬಂದ ಮೇಲೆ ನಿಮ್ಮ ಕೆಲಸ ಏನು ಸರ್?
ಹಾಂ ಬಂದ ದಿನ ಅವರು ಬಂದು ಕೊಡ್ತಾರೆ ಸರ್. ಅವನ್ನೆಲ್ಲ ನಾವು ರ್ಯಾಕಿಗೆ ಒಳಗಡೆ ಹೋಗೋಣ, ಒಳಗಡೆ ತೋರಿಸಿ ತಮ್ಮಂದು ಕೊಟ್ಟಾಗ ನಾವು ಅಂದ್ರೆ ಪೇಪರ್ ಬರುತ್ತೆ ಸರ್, ಅದು ರೋಲ್, ಆ ರೋಲ್ನ ಹಾಸಿ ರೆಡಿ ಮಾಡ್ಕೊಂಡಿರ್ತೀವಿ ರ್ಯಾಕಲ್ಲಿ.
ಹಾಂ, ಒಳಗಡೆ ಹೊಂಟ್ರಾ? ಹಾಂ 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 ಹಾಂ
ಆ ರ್ಯಾಕ್ ಅವ್ರು ಬಂದ ಕೂಡಲೇ ಏನ್ ಮಾಡೋದು, ಹುಳ ಎಲ್ಲಾನು ಅದನ್ನ ನಾವು ತೆಗೆದು ಹಾಕೊಂತೀವಿ ಅದ್ರ ಇದಾಗಿದ್ದ ಇದ್ದು.
ಹಾಂ. ಹೋ, ಈ ಥರ ರೆಡಿ ಇರ್ತಾರೆ.
ಹಾ ಸರ್, ಇದೆಲ್ಲ ರೆಡಿ ಇರುತ್ತೆ.
ಹಾಂ ಹಾಂ ಹಾಂ.
ಇದನ್ನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ ಫಸ್ಟ್ ಎಲ್ಲ.
ಇದನ್ನೆಲ್ಲ ರೆಡಿ ಮಾಡಿ.
ಹಾ, ಇದೆಲ್ಲ ರೆಡಿ ಇರುತ್ತೆ. ಇದ್ರಲ್ಲಿ ಏನಿರುತ್ತೆ ಸರ್, ನಾವು ಎಲ್ಲ ಹಾಳೆ ಹಾಸಿರ್ತೀವಿ, ರೋಲ್ ಬಂದಿರುತ್ತೆ ಇದರದ್ದು ಪೇಪರ್ದು, ಅವೆಲ್ಲ ರೆಡಿ ಸಿಗುತ್ತೆ.
ಹ್ಞೂ ಹ್ಞೂ ಹಾಂ
ಅದನ್ನ ಹಾಸಿಟ್ಟಿರ್ತೀವಿ. ಅವ್ರದ್ದು ಟ್ರೇ ತಂದಿರ್ತಾರಲ್ಲ, ಅದನ್ನ ಎತ್ತಿ ಇದ್ರಾಗ ಇಳಿಸ್ಕೊಳೋದು.
ಹಾಂ.
ಇಳಿಸ್ಕೊಂಡು ಅವತ್ತು ಅಂದ್ರೆ ಒಂದನೇ ಜ್ವರದಲ್ಲಿ ಇರ್ತದೆ ಸರ್ ಅದು, ಎರಡನೇ ಜ್ವರಕ್ಕೆ ಇರುತ್ತೆ ಆಲ್ರೆಡಿ.
ಸರ್, ನಂಗೆ ಜ್ವರ ಅಂದರೆ ಗೊತ್ತಿಲ್ಲ, ಯಾವ ಥರ ಹೇಳ್ತೀರಿ?
ಜ್ವರ ಅಂದ್ರೆ ಅದು ಏನಿಲ್ಲ ಸರ್, ಅವತ್ತು ಏನು ಮೇಯೋದಿಲ್ಲ, ಹುಳ ಏನು ತಿನ್ನೋದಿಲ್ಲ, ಏನಿಲ್ಲ ಸರ್, ಏನು ಮಾಡೋದಿಲ್ಲ ಅಷ್ಟೇ.
ಮೇಯೋದಿಲ್ಲ. ಅದಕ್ಕೆ ಇಂಜೆಕ್ಷನ್ ಮಾಡ್ತಾರೆ? ಹಾಂ.
ಜ್ವರ ಅಂದ್ರೆ ಅದು ಹೇಳಕ್ಕೆ ಅವತ್ತೇನು ಮೇಯೋದಿಲ್ಲ ಅಂತ.
ಹ್ಞೂ ಹ್ಞೂ. ಮೇಯೋದಿಲ್ಲ ಅಂತ.
ಅದು ನಾವು ಚಾಕಿ ತರ್ತೀವಲ್ಲ, ಅದು 4 ಜ್ವರ ಬರ್ತಾವ ಸರ್.
ಅದು ಈ ಥರ ಎಷ್ಟು ಜ್ವರ ಬರ್ತಾರೆ ಅವಕ್ಕೆ ಬಂದ್ರೆ?
2 ಜ್ವರ ಅವ್ರು ಮುಗಿಸ್ಕೊಟ್ಟಿದ್ದಾರೆ, ಮುಗಿಸ್ಕೊಡ್ತಾರೆ ನಮಗೆ ಚಾಕಿ ಅವ್ರು ಮುಗಿಸ್ಕೊಡ್ತಾರೆ.
ಹಾಂ ಹಾಂ. ಅವ್ರು 2 ಜ್ವರ ಮುಗಿಸ್ಕೊಟ್ಟಿರ್ತಾರೆ. ಹ್ಞೂ
ಎರಡನೇ ಜ್ವರದಲ್ಲಿ ಇದ್ದಾಗ ಅವ್ರೆಲ್ಲ ಸಪ್ಲೈ ಮಾಡ್ಬಿಡ್ತಾರೆ ನಮಗೆ.
ಹ್ಞೂ ಹ್ಞೂ
ಅವತ್ತು ಒಂದು ದಿನ ಏನು ಹಾಕೋದಿಲ್ಲ.
ಹ್ಞೂ.
ಮಾರನೇ ದಿನ ನಂತರ ಮುಂಜಾನೆ ಒಂದು ಫೀಡಿಂಗ್, ಸಂಜೆ ಮುಂದೆ ಒಂದು ಫೀಡಿಂಗ್ ಕೊಡ್ತೀವಿ.
ಫೀಡಿಂಗ್ ಎಲ್ಲಿ ಕಟ್ ಮಾಡ್ಕೊಡ್ತೀರಾ? ಇದೇ ಇಲ್ಲಿ.
ಏನಿಲ್ಲ ಸರ್, ಇವಾಗ ಹಳೆ ಪದ್ಧತಿ ಇಲ್ಲ ಅದು.
ಈಗ ಹಳೆ ಪದ್ಧತಿ ಏನ್ ಮಾಡ್ತಿದ್ರೆ ಕಟ್ ಮಾಡಿ.
ಅವಾಗ ಬಹಳ ಪ್ರಾಬ್ಲಮ್ ಇತ್ತು, ಅವಾಗ ಅಷ್ಟು ಲಾಭನೂ ಆಗ್ತಾ ಇದ್ದಿಲ್ಲ, ಎಲ್ಲ ಕೆಲಸನೂ ಬಹಳ ಇರ್ತಿತ್ತು.
ಹ್ಮ್
ಇವಾಗ ಹಂಗಿಲ್ಲ ಸರ್. ಗಿಡನೇ ಅಂದ್ರೆ ಹುಳ ಸಣ್ಣವಿದ್ದಾಗ 2 ದಿನ ಅಷ್ಟೇ ಮೇಲಿನ ತುದಿ ಅಷ್ಟೇ ಕಟ್ ಮಾಡಾಕ್ತೀವಿ ಸರ್. ಇಷ್ಟಿಷ್ಟೇ ಇಷ್ಟಿಷ್ಟೇ ಕಟ್ ಮಾಡ ಹಾಕ್ಬೇಕು.
ಹ್ಮ್.
ಅಂದ್ರೆ ಒಂದು 2 ಡೇಸ್ ಅಷ್ಟು ಹಾಕ್ತೀವಿ. ಆಮೇಲೆ ಏನೋ ಥರ್ಡ್ ಡೇ ಅಂದ್ರೆ ಪೂರ್ತಿ ಒಂದಿಷ್ಟುದ್ದ ಹೋಗುತ್ತೆ. ಆಮೇಲೆ ಇದು ಪೂರ್ತಿ ಏಕ ಆಗತ್ತೆ ಸರ್.
ಆ ಗಿಡ ಗಿಡಕ್ಕೆನ ಕಟ್ ಮಾಡ್ಕೊಂತಂದು ಕಟ್ ಮಾಡ್ಕೊಂಡು ಹೋಗ್ಬಿಡ್ತೀರಿ.
ಗಿಡನೇ ಕಟ್ ಮಾಡ್ಬಿಡೋದು. ಫಸ್ಟ್ ಏನಿರುತ್ತೆ, ಸಣ್ಣ ಹುಳ ಇದ್ದಾಗ ಸಣ್ಣ ಸಣ್ಣ ಎಲೆ ಅಂದ್ರೆ ಸ್ವಲ್ಪ ಎಳೆ ಎಲೆ ಬೇಕು ಅದಕ್ಕೆ. ದಪ್ಪ ಎಲೆ ಆದ್ರೆ ತಿನ್ನಕ್ಕಾಗಲ್ಲ ಅವಕ್ಕೆ, ಡೈಜೆಷನ್ ಆಗಲ್ಲ. ಹಂಗಾಗಿ ಸ್ವಲ್ಪ ಎಳೆ ಎಲೆ ಅಷ್ಟೇ ಹಾಕ್ತಿವಿ. ಆಮೇಲೆ ಏನೈತಿ, 3 ದಿನ ಮೇಯ್ತೇವೆ ಸರ್. ಅಂದ್ರೆ 6 ಫೀಡಿಂಗ್ ಕೊಡ್ತೀವಿ. 6 ಫೀಡಿಂಗ್ ಕೊಟ್ಟ ಮೇಲೆ ಒಂದ್ ಮೂರನೇ ಜ್ವರಕ್ಕೆ ಹೋಗುತ್ತೆ. ಮೂರನೇ ದಿನ ಒಂದ್ ದಿನ ಏನು ತಿನ್ನಲ್ಲ. ಆಮೇಲೆ 4 ದಿನ ಆಯ್ತು. ಐದನೇ ದಿನಕ್ಕೆ ಏನಿರುತ್ತೆ, ಮತ್ತೆ 6 ಫೀಡಿಂಗ್ ಕೊಡ್ತೀವಿ. 6ರಿಂದ 8 ಫೀಡಿಂಗ್ ಅಂದ್ರೆ ವಾತಾವರಣದ ಮೇಲೆ.
ವಾತಾವರಣ.
ಕರೆಕ್ಟ್ ಆಗಿ ರೂಮ್ ಟೆಂಪರೇಚರ್ ಎಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ 6 ಫೀಡಿಂಗ್. 6 ಫೀಡಿಂಗ್ ಅಲ್ಲಿ ಅವಾಗ ಮೂರನೇ ಜ್ವರ ಹತ್ರ ಎದ್ಮೇಲೆ ನೀವು ಪೂರ್ತಿ ಗಿಡ ಕಡ್ದು ಹಾಕಿದ್ರು ನಡೆಯುತ್ತೆ.
ಗಿಡ ಕೆಡೋದಕ್ಕೆ
ಪೂರ್ತಿ ಬಡ್ಡಿಗೆ ಹಚ್ಚೆ ಕಟ್ ಮಾಡ್ಬಿಡ್ತೀವಿ.
ಅದು ಎಷ್ಟು ಮೂರನೇ ಜ್ವರ ಎದ್ದು ಇದು ರೆಡಿ ಇದಾಗಬೇಕಂದಾಗ ಎಷ್ಟು ದಿವಸ ಆಗಿರುತ್ತೆ ನಿಮ್ಮ ಹತ್ರ ಬಂದು?
ನಮ್ಮ ಹತ್ರ ಬಂದು ಮೂರನೇ ದಿನಕ್ಕೆ ಬಿದ್ರು.
ಮೂರನೇ ದಿನಕ್ಕೆ ಅದ. ಆಮೇಲೆ ನಾಲ್ಕನೇ ಜ್ವರ ಯಾವಾಗ ಬರುತ್ತೆ ಸರ್?
3 ದಿನ ಆದ್ಮೇಲೆ ಮೂರನೇ ಜ್ವರಕ್ಕೆ ಬೀಳ್ತಾರೆ. ಒಂದ್ ದಿನ ಏನು ತಿನ್ನೋದಿಲ್ಲ ಅದು. ಮೂರನೇ ಜ್ವರದಿಂದ ಒಂದ್ ದಿನ ಬಿಟ್ಟು ಮತ್ತೆ ಕಂಟಿನ್ಯೂ ಚಾಲು ಆಗುತ್ತೆ. ಮತ್ತೆ 3 ದಿನ ಮೇಯುತ್ತೆ. ಮತ್ತೆ 3 ದಿನ ಮೇಯ್ದ್ಮೇಲೆ ಮತ್ತೆ ನಾಲ್ಕನೇ ಜ್ವರಕ್ಕೆ ಬೀಳ್ತಾರೆ. ಅವಾಗ 2 ದಿನ ಏನು ಮೇಯಲ್ಲ, 2 ದಿನ ಜ್ವರಕ್ಕೆ ಹೋಗುತ್ತೆ. 2 ದಿನ ಏನೋ ಕೆಲಸ ಇರಲ್ಲ ಅವಾಗ. 2 ದಿನ ಆದ್ಮೇಲೆ ಕಂಟಿನ್ಯೂ ಆಗಿ 8 ದಿನ ಮೇಯುತ್ತೆ ನಾಲ್ಕನೇ ಜ್ವರದಿಂದ ಎದ್ದ ಮೇಲೆ. ಅವಾಗ್ಲೇ ಸ್ವಲ್ಪ ಕೆಲಸ ಜಾಸ್ತಿ ಆಗೋದು.
ಅದು ಗೂಡ್ ಕಟ್ಟಕ್ಕೆ ಎಷ್ಟು ದಿವಸ ತಗೊಂಡೈತೆ ನಿಮ್ಮ ಹತ್ರ ಬಂದ್ಮೇಲೆ?
ನಮ್ಮ ಹತ್ರ ಬಂದ್ಮೇಲೆ ಫಸ್ಟ್ 3 ದಿನ, ಒಂದ್ ದಿನ ಜ್ವರ 4 ದಿನ, ಆಮೇಲೆ ಮತ್ತೆ 3 ದಿನ 7, ಆಮೇಲೆ 2 9, ಆಮೇಲೆ ಮೇಲೆ 8.
ಅಂದ್ರೆ ಟೋಟಲ್ ಡೇಸ್?
ಟೋಟಲ್ ಡೇಸ್ ಅಂದ್ರೆ 15 ರಿಂದ 16 ದಿನ.
15. ನೀವು ಮಾರ್ಕೆಟ್ ಕಳ್ಸಿದ್ರಿ?
15 ದಿನ 16 ದಿನ ಅದಾಗುತ್ತೆ ಸರ್. ಒಂದು 4 ದಿನ ಚಂದ್ರಿಕೆ ಹೊಚ್ಚಿರ್ತೀವಿ. ಇಲ್ಲಿದೆ ನೋಡಿ ಸರ್ ಚಂದ್ರಿಕೆ ಅಂದ್ರೆ. ಈ ತರ ಇವೆಲ್ಲ ರೆಡಿಮೇಡ್ ಬಂದಿರ್ತದೆ ಸರ್.
ರೋಲ್ ಟೈಪ್ ಇರ್ತದೆ. ಹಾಂ ಹಾಂ
ಈ ತರ ಚಾಕಿ ಇವೆಲ್ಲ ಇವು ಬಂದಿರ್ತಾವು, ಚಂದ್ರಿಕೆ ಇರ್ತಾವು.
ಹ್ಮ್ ಹ್ಮ್
ಇವನ್ನ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಇವನ್ ಏನೈತಿ ಬಿಚ್ಚಿ ನಾವು ರ್ಯಾಕಲ್ಲೇ ಹೊಚ್ಚಿ ಬಿಡ್ತೀವಿ ಸರ್ ಪೂರ್ತಿ.
ಇದು ಕೊಚ್ಚಿ ಬಿಡ್ತೀರ ಅವಕ್ಕೆ?
ಹುಳದ ಮೇಲೆ ಅದು ರ್ಯಾಕಲ್ಲಿ ಇರ್ತಲ್ಲ, ಅವನ್ನ ಬಿಚ್ಚಿ ಅದ್ರ ಮೇಲೆ ರ್ಯಾಕ್ ಹುಳ ಅದರಲ್ಲಿ ಬಂದು ಗೂಡು ಕಟ್ಟುತ್ತೆ.
ಹ್ಞೂ ರೀ. ಹುಳ ಅದ್ರಲ್ಲಿ ಬಂದು ಮೊಟ್ಟೆ ಇಡಕ್ಕೆ.
ಅದು 4 ದಿನ ಇಲ್ಲ 5 ದಿನ ತಗೊಳತ್ತೆ ಸರ್.
ಹಾಂ, ಅದ 5 ದಿವಸ ಅಂದ್ರೆ ಒಂದ್ ತಿಂಗಳಲ್ಲಿ ನಿಮ್ದು ಮುಗಿದೋಗುತ್ತೆ.
ಅಂದ್ರೆ ಕ್ಲೈಮೇಟ್ ಮೇಲೆ 4 ದಿನ 5 ಎಲ್ಲ ಮುಗಿದು ಮತ್ತೆ ಹೊಳ್ಳಿ ರೆಡಿ ಆಗಿರುತ್ತೆ ಮನೆ ಹಾಕಲಿಕ್ಕೆ.
ಹೌದ್ರಿ, ಒಂದ್ ತಿಂಗಳದ ಎಲ್ಲ ರೆಡಿ ಆಗಿ ಮತ್ತೆ
ಒಂದ್ ತಿಂಗಳದಾಗೆಲ್ಲ ಮತ್ತೆ ಇದೆಲ್ಲ ಮಾರ್ಕೆಟ್ ಹೋಗಿ ಎಲ್ಲ ಅಮೌಂಟ್ ಎಲ್ಲ ಸೆಟ್ಲ್ ಆಗಿ ಮತ್ತೆ ರೆಡಿ ಆಗಿರುತ್ತೆ ಮನೆ.
ಈಗ ನೀವು ಈ 250 ಮಟ್ಟಿನ ಅಂದ್ರಿ, 250 ಮಟ್ಟಿಗೆ ಎಷ್ಟು ನಿಮ್ಗೆ ರೇಷ್ಮೆ ಇದು ಸಿಗ್ಬೋದು ಅಮೌಂಟ್ ತೂಕ ಆಗಿರ್ಬೋದು?
ಹಾ ತೂಕ ಅಂದ್ರೆ ನೀವು ಕಂಪ್ಲೀಟ್ ಆಗಿ ಕರೆಕ್ಟ್ ಆಗಿ ಎಲ್ಲ ಮಾಡಿ, ವಾತಾವರಣ ಎಲ್ಲ ಚಲೋ ಆಗಿತ್ತು, ಎಲ್ಲ ಕರೆಕ್ಟ್ ಆಗಿತ್ತು, ಹುಳ ಎಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ 250 ಇಂಚಿಗೆ 210 ಕೆಜಿನೇ ಬರುತ್ತೆ.
250 ಕೆಜಿ ಬರುತ್ತೆ.
250 ಕೆಜಿನೇ ಬರುತ್ತೆ,
ಓ, ಒಂದು ಲೆಂಗ್ಸಿಗೆ 1 ಕೆಜಿನ ಬರುತ್ತೆ ರೀ.
ಒಂದ್ ಕೆಜಿನೇ ಬರುತ್ತೆ.
ಇದು ಹೆಂಗ್ ಕೆಜಿ ಮಾರ್ಕೆಟ್?
ಇವಾಗ ಒಂದ್ ವರ್ಷದಿಂದ ತುಂಬಾ ಸುಮಾರು ಕಮ್ಮಿ ಆಯ್ತು ಸರ್ ರೇಟ್.
ಅಂದ್ರೆ ಕಾಂಪಿಟೇಷನ್ ಆಯ್ತು, ಮಾಡೋರ್ ಸಂಖ್ಯೆ ಜಾಸ್ತಿ ಐತೆ ನಮ್ಗೆ.
500 ದಾಟಿದ್ದೇ ಇಲ್ಲ. ಹಾ ಸರ್, ಮಾಡಿದವರು ಜಾಸ್ತಿ ಆಗಿದ್ರು. ಆಮೇಲೆ ರೇಟು ಸ್ವಲ್ಪ ಇದ್ದಿದ್ದಿಲ್ಲ, ಆಮೇಲೆ ಏನು ಇಳುವರಿನೂ ಅಷ್ಟು ಆಗ್ತಾ ಇದ್ದಿಲ್ಲ, ರೇಟು ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿತ್ತು.
ಅದು ಪೂರ್ತಿ ಡೌನ್ ಆಗ್ಬಿಟ್ಟೆ ಸರ್ ಎಲ್ಲ ತೂಕ.
ಹ್ಮ್ ಹ್ಮ್
450 ಅಂತ ಎವರೇಜ್ ರೇಟೇ 400, 430 ಇತ್ತು.
ಹ್ಮ್.
ಹೈಯೆಸ್ಟ್ ರೇಟು 530, 550 ಮಟ ಇತ್ತು ಸರ್.
ಸರಿ, ಈಗ ಏನು ಸಿಗ್ಬೋದು?
ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದೆ, 700 ಮಟ ಇದೆ.
ಈಗ ಏನು ರೀ? 700.
700 ಇದೆ highest rate. Average rate 550, 560 ಇದೆ.
ಈಗ ನಿಮ್ಗೆ 250 ಮೊಟ್ಟೆ, 250 ಕೆಜಿ ಅಂದ್ರಲ್ಲ, ಎಷ್ಟು ಸಿಗುತ್ತೆ?
250 ಅಂದ್ರೆ ಈಗ 500 ಹಿಡಿದ್ರು ಒಂದು ಕ್ವಿಂಟಲ್ಗೆ 50,000 ಆಗುತ್ತೆ.
ಒಂದು ಕ್ವಿಂಟಲ್ಗೆ ಎಷ್ಟು?
ಒಂದು ಕ್ವಿಂಟಲ್ಗೆ 50,000 ಆಗುತ್ತೆ. ಅಂದ್ರೆ ಈಗ 250 ಕೆಜಿ ಅಂದ್ರೆ 120, 1,20,000.
ಈಗ ನಿಮ್ಮ ಖರ್ಚು?
ಖರ್ಚು ಬಂದ್ಬಿಟ್ಟು ಒಂದು 5,000, ಇದು ಎಷ್ಟು, 4.5 ಅಂದ್ರೆ 5,000 ಸರ್ 100 ಲಿಂಕ್ಸ್ಗೆ.
ಹ್ಮ್ ಹ್ಮ್
ಮೊಟ್ಟೆಗೆ 4,500 ಅಂದ್ರೆ 5,000, 4,500.
ಹ್ಮ್
ನೀವು ಅಂದ್ರೆ ಕ್ವಾಲಿಟಿ ಮೇಲೆ, ಹುಳದ ಕ್ವಾಲಿಟಿ ಮೇಲೆ ನೀವು ಎಲ್ಲಿ ಹೆಂಗ್ ತರಿಸ್ತೀರಾ ಅದ್ರ ಮೇಲೆ ಇರುತ್ತೆ.
ಹ್ಮ್ ಹ್ಮ್
ಕೆಲವೊಂದ್ ಕಡೆ 4,000 ಕೊಡ್ತಾರೆ, ಕೆಲವೊಂದ್ ಕಡೆ 5,000 ಇರುತ್ತೆ.
ಹ್ಮ್
ನಾವು ಅಲ್ಲಿ ರಾಣೆ ಇದ್ರ ಹತ್ರ ತರಿಸ್ತೀವಿ ಸರ್, ಚಿತ್ರದುರ್ಗದ ಹತ್ರ. ಅಲ್ಲಿಂದ ತರಿಸಬೇಕಾದ್ರೆ ಮತ್ತೆ ಎಕ್ಸ್ಪೋರ್ಟ್ ಚಾರ್ಜಸ್ ಎಲ್ಲ ಜಾಸ್ತಿ ಆಗುತ್ತಲ್ಲ, 5,200 ರೂಪಾಯಿ ಬೀಳುತ್ತೆ ನಮ್ಗೆ 100 ಲಿಂಕ್ಸ್ಗೆ.
ಹ್ಮ್ ಹ್ಮ್.
ಅದರದ್ದು ಅದು 100 ಲಿಂಕ್ಸು ಒಂದು 5 4.
ಮತ್ತೆ ನೀವು ತಿಂಗಳ 30 ದಿವಸ ಮೇಯಿಸಿ ಮಾರ್ಕೆಟ್ ಕಳ್ಸೋರಿಗೆ ಅಂದ್ರೆ ಎಷ್ಟು ಖರ್ಚಾಗುತ್ತೆ?
ಅದು ಸರ್ ಬಂದ್ಬಿಟ್ಟು ಉಳಿದು ನಮ್ದು 250 ಲಿಂಕ್ಸಿಗೆ 12,500 ಉಳಿದಾಗತ್ತೆ ಸರ್.
ಹ್ಮ್
12,500 ಉಳಿದಾಗತ್ತೆ. ಆಮೇಲೆ ಇದಕ್ಕೆ ದಿನ ಸುಣ್ಣದ ಪುಡಿ ಹೊಡಿಬೇಕು.
ಹ್ಮ್.
ಅಂದ್ರೆ ನಾರ್ಮಲ್ ಸುಣ್ಣ ಅಲ್ಲ, ಅದು ಬೇರೆ ಸುಣ್ಣ ಬರುತ್ತೆ ಅದಕ್ಕೆ.
ಸುಣ್ಣ.
ಅದ್ರದ್ದು ರೇಷ್ಮೆ ಇದೆ ಅಂತೇಳಿ ಆ ಸುಣ್ಣದ ಪ್ಯಾಕೆಟ್ ಒಂದು ಪೂರ್ತಿ 50 ಕೆಜಿ ಪ್ಯಾಕೆಟ್ ಹೋಗುತ್ತೆ, ಅದು ಒಂದು ಸುಣ್ಣದ ಪ್ಯಾಕೆಟ್ ಹೋಗುತ್ತೆ. ಆಮೇಲೆ ಇದಕ್ಕೆ ಮತ್ತೆ ಬೇರೆ ಬೇರೆ ಪೌಡರ್ ಬರ್ತವೆ ಸರ್.
ಹ್ಮ್.
ಆಮೇಲೆ ಇದು ರೆಕ್ಸಾ ಪೌಡರ್ ಅಂತ ಇಲ್ಲಿ ಇದೆ ನೋಡಿ, ಈ ತರ ಪೌಡರ್ಗಳು ಬರ್ತವೆ.
ಪಾಕೆಟ್ಸ್ ಎಲ್ಲ ರೀ?
ಇದು ಪಾಕೆಟ್ ಸರ್.
ಹ್ಮ್ ಹ್ಮ್.
ಇದು ರೆಕ್ಸಾ ಪವರ್ ಅಂತೇಳಿ. ಇದು ಜ್ವರದಿಂತ ಹೇಳ್ತೇವಲ್ಲ, ಜ್ವರದಿಂತ ಎದ್ದ ಮೇಲೆ ಹೊಡೆಯೋದಂತ. ಜ್ವರದಿಂದ ಎದ್ದ ಮೇಲೆ ಒಂದ್ ದಿನ ಅಷ್ಟೇ ಸುಣ್ಣ ಕಂಟಿನ್ಯೂ ದಿನ ಹೊಡೆಯೋದೆ.
ಅದು ಸುಣ್ಣ ರೀ? ಒಳ್ಳೆ ಅದಕ್ಕೆ ಸುಣ್ಣ ಹೊಡೆದ್ರೆ ಏನು ಲಾಭ ಐತಿ?
ಸುಣ್ಣ ಹೊಡೆಯೋದ್ರಿಂದ ಏನ್ ಲಾಭ ಅಂದ್ರೆ, ಇದು ಹುಳ ಇದು ಮಾಡುತ್ತಲ್ಲ ಸರ್, ಅಂದ್ರೆ ಇರಿಬೇದಲ್ಲ ಸರ್, ಹಿಕ್ಕೆ ಎಲ್ಲ ಹಾಕಿ ಎಲ್ಲ ಇದಾಗಿರುತ್ತಲ್ಲ, ಅದು ಸ್ವಲ್ಪ ಡ್ರೈ ಆಗುತ್ತೆ.
ಇರಿವೆ. ಇರಿವೆ ಇರಿವೆ. ಹ್ಮ್ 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 ಹ್ಮ್. ಅದರಿಂದ ಅದ್ರ ಮೇಲೆ ಡ್ರೈ ಆಗುತ್ತೆ.
ಡ್ರೈ ಆಗುತ್ತೆ, ಪೂರ್ತಿ ಎಲ್ಲ ಡ್ರೈ ಆಗುತ್ತೆ. ಆಮೇಲೆ ಇದು ಹಳೆ ಸೊಪ್ಪು ಹಾಕಿರ್ತೀವಲ್ಲ, ಅದು ಒಣ ಸೊಪ್ಪು ತಿನ್ಬಾರ್ದು ಹುಳ.
ಹ್ಮ್. ಓ.
ಒಣ ಸೊಪ್ಪು ತಿಂದ್ರೆ ಡೆತ್ ಆಗುತ್ತೆ ಹುಳ.
ಹ್ಮ್. ಅದಕ್ಕಾಗಿ.
ಅದಕ್ಕಾಗಿ ನಾವು ಅದನ್ನ ಸುಣ್ಣ ಪುಡಿ ಸ್ಪ್ರೇ ಮಾಡೋದು. ಆ ಸೊಪ್ಪನ್ನ ತಿನ್ನೋದಿಲ್ಲ ಅವಾಗ. ಆ ಸುಣ್ಣ ಪುಡಿ ಬಿದ್ರೆ ಆ ಸೊಪ್ಪ ಮುಟ್ಟಲ್ಲ ಅದು.
ಓ, ಅದ್ರ ಮೇಲೆ ಬಿದ್ದು ಬಿಡುತ್ತೆ, ಅದು ಮುಟ್ಟಂಗಿಲ್ಲ.
ಅದನ್ನ ಬಿಟ್ಟು ಬಿಡುತ್ತೆ ಅದು ತಿನ್ನೋದು.
ಹಿಂಗಾಗಿ ಅದು ಸೇಫರ್
ಅದು ಡ್ರೈ ಆಗ್ಬಿಡುತ್ತೆ. ಸೊಪ್ಪು ಡ್ರೈ ಆದ್ರೆ ಅದು ತಿನ್ನೋದಿಲ್ಲ. ಅದನ್ನ ಬಿಟ್ಟು ಮತ್ತೆ ಮೇಲಿನ ಸೊಪ್ಪು ಹಾಕ್ತೀವಲ್ಲ, ಅದಕ್ಕೆ ಹತ್ಕೊಂಡು ಹೋಗ್ತವೆ ಹುಳ.
ಒಂದು ತಿಂಗಳ ಪಗಾರ ನೀವೇನು ಬರ್ಬೋದು ನಿಮಗೆ? ಯಾಕಂದ್ರೆ ನೀವು ಒಬ್ಬ ಇಂಜಿನಿಯರ್ ಆಗಿ ಹೋಗಿದ್ರು, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು ಒಂದು ಡಿಮಾಂಡ್ ನಿಮ್ದು ಒಂದು ಇದು ಕೋರ್ಸ್. ಇವತ್ತು ಅಲ್ಲಿ ಇದಕ್ಕೆ ಇಲ್ಲಿ ಇದಕ್ಕೆ ನಿಮ್ಗೆ ಏನ್ ಸಿಗ್ಬೋದು?
ಸೊ ಅಂದ್ರೆ ನಮ್ದು ಈಗ ಕರೆಕ್ಟ್ ಆಗಿ 100% ರಿಸಲ್ಟ್ ಬಂತು ಅಂದ್ರೆ 200.
250 ಲಿಂಕ್ಸ್ಗೆ 250 ಕೆಜಿನೇ ಬರುತ್ತೆ ಸರ್. ಅಂದ್ರೆ ಒಂದು 1.25ರ ಮಟ್ಟ ಆಗುತ್ತೆ ಸರ್ ಟೋಟಲ್ ಆಗಿ. ಟೋಟಲ್ ಆಗಿ ಅದು 1.25 ಆದ್ರೆ ಒಂದು 12,500 ಹುಳು ತೆಗಿತೀವಿ.
ಹ್ಮ್.
ಆಮೇಲೆ ಒಂದು 10-20 ಸಾವಿರ ಅಂದ್ರೆ ಆಳಿಂದು, ಅಂದ್ರೆ ಹುಳು ಕಾಳಿಂದ ಅಷ್ಟೇ ಅಂತಲ್ಲ, ಇದೆಲ್ಲ ಪೂರ್ತಿ ಎಲ್ಲ ಕಳೆ ತೆಗೆಯೋದಾಗಲಿ ಎಲ್ಲ ಒಟ್ಟು ಒಂದ್ ಮಂತ್ ಎಕ್ಸ್ಪೆಂಡಿಚರ್ ಅದು ಒಂದ್ 20,000 25,000 ಆಳಿನ ಖರ್ಚು ಹೋಗುತ್ತೆ.
ಮಾರ್ಕೆಟ್ ಹೊರಗಡೆ ಹ್ಮ್. ಹ್ಮ್.
ಆಮೇಲೆ ಇದೆ ಒಂದು 5,000 ರೂಪಾಯಿ ಇದ್ರದ್ದು ಪುಡಿ, ಅದು ಇದ್ರೆಲ್ಲ ರೋಲ್ಸು, ಹಾಳಿ ಹಾಸೋದು ಎಲ್ಲ ಅದು ಒಂದು ಹೋಗುತ್ತೆ.
ಹಾಂ.
ಒಟ್ಟಾಗಿ ಹೆಚ್ಚು ಕಮ್ಮಿ ಅಂದ್ರೆ ಒಂದು 45,000 ಎಕ್ಸ್ಪೆಂಡಿಚರ್ ಬರುತ್ತೆ ಸರ್.
ಹೋಗುತ್ತೆ. ಹೌದಾ? ನೀವು ಅಂತಂದ್ರೆ ನಿಮಗೆ 85-90 ಸಾವಿರವರೆಗೆ ಸಿಗುತ್ತೆ ಪರ್ ಮಂತ್
85-90 ಸಾವಿರ ಆಗುವಾಗ ಅಂದ್ರೆ ಒಳ್ಳೆ ಕ್ವಾಲಿಟಿ ಬಂದು 100% ರಿಸಲ್ಟ್ ಬಂದ್ರೆ
ರಿಸಲ್ಟ್ ಬಂತ. ಬಟ್ ಸಾಧ್ಯ ಅಷ್ಟೇ ನಿಮ್ಮ ನಾಲೆಜಿಗೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಸಿಗುತ್ತೆ ಸರ್. ನಾವು ಹೆಂಗೆ ಇದನ್ನ ಮಾಡ್ತೀವಿ ಅದ್ರ ಮೇಲೆ.
ಯಾಕಂದ್ರೆ ಎಷ್ಟೋ ಜನಕ್ಕೆ ಹೊಸಬರು ಬಂದಿರ್ತಾರೆ. ಈ ನಾವು ಏನೋ ನೋಡೋ, ನಮ್ಮ ಫ್ರೆಂಡ್ ಇಂಜಿನಿಯರ್ ಆಗ್ಬಿಟ್ಟ, ಆದ್ರೆ ಹೋಗ್ಲಿಲ್ಲ ಅವನ, ಇಲ್ಲಿ ಬಂದು ಒಂದು ರೇಷ್ಮೆ ಕೃಷಿ ಮಾಡಕತ್ತಿ ನಮ್ಮ ಚಾನಲ್ ಇಂದ ವಿಡಿಯೋ ನೋಡಿರ್ಬೋದ್ರಿ, ಯಾರೋ ನೋಡಿರ್ಬೋದು.
ಹಾಂ,
ಅವಾಗ ಅವ್ರಿಗೆ ಏನ್ ಹೇಳ್ತೀರಿ? ಒಮ್ಮೆಲೆ ಎಕ್ಸ್ಪೀರಿಯನ್ಸ್ ತಗೊಂಡ್ ಮಾಡಂತೀರೋ ಅಥವಾ
ಅಂದ್ರೆ ಎಕ್ಸ್ಪೀರಿಯನ್ಸ್ ಒಂದು ವರ್ಷ.
ಈಗ ಏನಂತ ತಿಳ್ಕೊಂಡ್ಬಿಟ್ರೆ ಎಲ್ಲ ಸರ್ವೇ ಸಾಮಾನ್ಯ ಒಂದು ರೇಷ್ಮೆ ಕೃಷಿ ಐತಪ್ಪ ಅಂದ್ರ ಅವನಿಗೆ ತಿಂಗಳ ಒಂದ್ ನೌಕರಿ ಇದ್ದಂಗ ಅಂತ ಹೇಳ್ತಾರೆ.
ಹೌದು ಸರ್, ಅದು ಕರೆನ, ನಿಜ ಅದು.
ನಿಜ ನೋಡ್ರಿ, ನಿಜ ಅಂತ ಯಾರೋ ಮಾಡ್ಬಿಟ್ರ ಅಂದ್ರ ಅವ್ರಿಗೆ ಯಾವ ತರ ಪ್ರೇಕ್ಷೆ ಹೇಳ್ತೀರ?
ಅದೇನು ನಿಜಾನೇ, ಆ ಮಾತು ನಿಜಾನೇ. ಇಲ್ಲ, ಆ ತರ ಬರೋದಿಲ್ಲ ಸರ್ ಅದು. ಯಾಕಂದ್ರೆ ಅದು ಎಲ್ಲರಿಗೂ ಆಗಂಗಿಲ್ಲ. ಇಮಿಡಿಯೇಟ್ ಆಗಿ ಮಾಡಿದ್ರೆ ಲಾಸ್ ಆಗೋ ಚಾನ್ಸಸ್ ಬಹಳ ಇರುತ್ತೆ.
ಸ್ವಲ್ಪ ಅನುಭವ ಬೇಕು.
ಯಾಕಂದ್ರೆ ಇದು ಹೆವಿ ಇನ್ವೆಸ್ಟ್ಮೆಂಟ್, ಸ್ಟಾರ್ಟಿಂಗ್ ಅಲ್ಲಿ ಹೆವಿ ಇನ್ವೆಸ್ಟ್ಮೆಂಟ್ ಬರುತ್ತೆ. ಮನೆಯದೇ ದೊಡ್ಡ ಖರ್ಚು, ಇದು ಖರ್ಚು ಬೇಕು, ಮನೆ ದೊಡ್ಡ ಖರ್ಚು ಬರುತ್ತೆ.
ಮನೆ ರೀ.
ನೀವೀಗ ಮಾಡ್ಬೋದು ನಾರ್ಮಲ್ ಆಗಿ, ನೀವು ಶೆಡ್ ಹಂಗೆ ಹಾಕಿ ಮ್ಯಾಟ್ ಕಟ್ಕೊಂಡು ಮಾಡ್ಬೋದು. ಬಹಳ ಫಜೀತಿ ಈಡಾಗುತ್ತೆ ಸರ್ ಅದು. ಅಂದ್ರೆ ಮಳೆ ಪಳೆ ಬಂದ್ರಾಗಲಿ, ಹುಳ ಹುಪ್ಪಡಿದಾಗಲಿ ಎಲ್ಲ ಬಹಳ ಕಾಟ ಆಗುತ್ತೆ. ಅಕಸ್ಮಾತ್ ನಿಮ್ದು ಈ ಮಳೆ ಬಿಲ್ಡಿಂಗ್ ಇದ್ರೆ ನಿಮ್ಮ ಮುಂದೆ ಏನಾದ್ರು ನಿಮ್ಗೆ ಇದು ಆಗ್ಲಿಲ್ಲ ಅಂದ್ರೆ ಬೇರೆ ಏನಾದ್ರು ಮಾಡ್ಕೊಳಕ್ ಯೂಸ್ ಆಗುತ್ತೆ. ಬಟ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬರುತ್ತೆ ಫಸ್ಟ್.
ಒಟ್ಟು ನೀವೆಲ್ಲ ಮೊದ್ಲು ಮಾತ್ರ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ, ಆ ನಂತರ ಇದಾಗುತ್ತೆ.
ಹೆವಿ ಇನ್ವೆಸ್ಟ್ಮೆಂಟ್ ಬರುತ್ತೆ ಸರ್. ಮೇಲೆ ಮೊದ್ಲೇ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಅದ್ರ ಬಗ್ಗೆ ನೀವು ಒಂದು ವರ್ಷ 6 ತಿಂಗಳ ಅಂದ್ರೆ ನೀವು ಅದೇ ಫೀಲ್ಡ್ ಅಲ್ಲಿ ಇದ್ದಾರಾದ್ರೆ ಒಂದ್ 5-6 ತಿಂಗಳಲ್ಲಿ ನಿಮ್ಗೆ ಅದು ಗೊತ್ತಾಗ್ಬಿಡುತ್ತೆ. ಬೇರೆ ಈಗ ನನ್ನ ಹಂಗೆ ಇಂಜಿನಿಯರಿಂಗ್ ಕಲ್ತು ಬಂದಾರ, ಅದೇ ಫೀಲ್ಡಿಂಗ್ ಇಲ್ದೇನೆ ಒಂದ್ ಹೊಸದಾಗಿ ಸ್ಟಾರ್ಟ್ ಮಾಡೋದಾದ್ರೆ ಒಂದ್ ವರ್ಷ 2 ವರ್ಷ ಮಾಡ್ದವ್ರ ಜೊತೆ ಅವ್ರ ಜೊತೆ ಇದನ್ನ ಮಾಡ್ಕೊಳೋದು ಬೇಸ್.
ಸ್ವಲ್ಪ ಸೇರ್ ಮಾಡ್ಕೊಳ್ಳೋದು ಬೇಸಿ, ಅಥವಾ ಒಂದ್ ಅಲ್ಲಿ ಹೋಗಿ ಒಂದಿಷ್ಟು ನೋಡ್ಕೊಳ್ಳೋದು ಬೇಸಿ.
ಅವ್ರ ಜೊತೆ ಕೆಲಸ ಮಾಡಿ ನೋಡ್ಕೊಂಡು ಹೆಂಗೆ ಏನು ಯಾವ ತರ ಮಾಡ್ತಾರೆ, ಏನ್ ಮಾಡಿದ್ರೆ ಕರೆಕ್ಟು, ಏನ್ ಮಾಡಿದ್ರೆ ತಪ್ಪಾಗತ್ತೆ ಎಲ್ಲ ನೋಡ್ಕೊಂಡು ಆಮೇಲೆ ಅವ್ರಿಗೆ ಅದು ಆಗುತ್ತೆ ಅನ್ನೋದಾದ್ರೆ ಮಾಡೋದು ಒಳ್ಳೇದು.
ಮಾಡೋ ತಾವು ಹೋಗಿ ಫೀಲ್ಡ್ನಾಗ ಇಳಿದು ಮಾಡೋಷ್ಟು ಐತಪ್ಪ ಅಂದ್ರ ಮಾಡಿದ್ರೆ ಬೆಸ್ಟ್.
ಮಾಡೋದು ಮಾಡೋದು ಬೆಸ್ಟ್.
ಈಗ ನೀವು ಈಗ ಒಂದು ತಿಂಗಳದಾಗ ಮುಗಿದು ಹೋಗುತ್ತೆ ಇದು.
ಹಾಂ,
ಈ ಸೊಪ್ಪು ನೀವು ಎಷ್ಟು ಬೆಳೆ ತೆಗಿಬೋದು?
ಮತ್ತೆ
ಒಂದು ವರ್ಷದಲ್ಲಿ ಎಷ್ಟು ಬೆಳೆಯನ್ನು ತಗೋಬೋದು ಅಂದ್ರ?
ಒಂದ್ ವರ್ಷದಲ್ಲಿ 12 ಬೆಳೆ ಆಗುತ್ತೆ. ಅಂದ್ರೆ ನೀವು ಅಂದ್ರೆ ನಾವು ಪಾರ್ಟಿಷನ್ ಮಾಡ್ಕೊಂಡಿರ್ತೀವಲ್ಲ, ಈಗ 5 ಎಕರೆ ಇದೆ ನಮ್ದು, 2.5 ಎಕರೆ 2.5 ಎಕರೆ ಪಾರ್ಟಿಷನ್ ಮಾಡ್ಕೊಂಡಿದೀವಿ.
12.
ಈ ಸೊಪ್ಪು ಕಟ್ ಮಾಡಿದ್ರಾಗ ಅಲ್ಲಿ ಮೇಲೆ ಇರುತ್ತೆ ಸರ್ ಅದು.
ಆ ಸೊಪ್ಪಿಗೆ
ಇದು ಅದನ್ನ ಕಟ್ ಮಾಡಿದ್ರೆ ಹೊಳ್ಳಿ ಇದು ಬಂದಿರುತ್ತೆ.
ಇದು ಬಂದ್ಬಿಡ್ತಾ ಆ ತಿಂಗಳದಾಗ ಇದು ರೆಡಿ ಆಗ್ಬಿಡ್ತೈತೆ.
ಈಗ 45 ಡೇಸ್ ಅಲ್ಲಿ ಮತ್ತೆ ಇದು ಕಟಾವು ರೆಡಿ ಆಗಿರುತ್ತೆ, ರೆಡಿ ಆಗಿಬಿಟ್ಟಿರ್ತೈತೆ.
ಹಿಂಗಾಗಿ ವರ್ಷ ಪೂರ್ತಿ ತಿಂಗಳ ನೀವು
ತಿಂಗಳ ಕಂಟಿನ್ಯೂ ಇದು ಪೀಕ್ ಕಂಟಿನ್ಯೂ ಆಗೇ ಇರುತ್ತೆ.
ಓ ಅಂದ್ರೆ ವರ್ಷ ಪೂರ್ತಿ ನೀವು ಸಂಬಳನ ತಗೊಂತೀರ ಅಂದಾಗಾಯ್ತು.
ಬೆಳಿಬೋದು, ತೆಗಿತೀವಿ.
ಅಂದ್ರೆ ರೇಷ್ಮೆ ಸಂಬಳ ತಗೊಂತೀರ.
ಹಾ, ತಗೊಂತೀವಿ ಸರ್.
ಅದಕ್ಕೆ ನೀವು ಇಂಜಿನಿಯರಿಂಗ್ ಬಿಟ್ಬಿಟ್ರೆ?
ಅಲ್ಲಿ ಸುಮ್ಮನೆ ಹೋಗಿ ಅಲ್ಲಿ ಬೆಂಗಳೂರಲ್ಲಿ ಬಡದಾಡೋಕ್ಕಿಂತ ಇಲ್ಲಿ ಮಾಡೋದು ಅಂತ.
ತಾಯಿ ತಂದೆ ಜೊತೆಗೆ ಇರ್ತಾರ ನಾವು.
ಅದೇ ಮನೆಯಲ್ಲಿ ಇರ್ತೀವಿ, ಮನೆಯವ್ರ ಜೊತೆನೇ ಇರೋದು.
ಈಗ ಅಪ್ಪ ಅಮ್ಮ ಬೈದ್ ಬಿಡಲ್ಲ ಅಂದ್ರೆ, ಏ ಮರ ನಿನ್ಗೆಲ್ಲ ಲಕ್ಷ ಲಕ್ಷ ಕೊಟ್ಟು ಯಾಕೆ ಇಂಜಿನಿಯರಿಂಗ್ ಓದಿಸ್ಬೇಕಂದ್ರೆ ಹೆಂಗ ಬಿಡುತ್ತೆ, ಲಕ್ಷ ಲಕ್ಷ ಕೊಡ್ಲೇಬೇಕಾದ ಪರಿಸ್ಥಿತಿ ಐತ್ರಿ. ಹಿಂಗಾಗಿ ಏ ನಿನಗೆಲ್ಲ ಎಷ್ಟು ಕೊಟ್ಟು ಮತ್ತೆ ನನ್ನ ಹತ್ರ ಹೊಲ ದುಡಿಯಕ್ ಬಂದೆ ಅಂತ ಅಂದ್ರ
ಅಂದ್ರೆ ಇಲ್ಲ ಸರ್, ಅದ ಅವ್ರದಿಂತ್ರನೇ ನಾ ಎಂಕರೇಜ್ ಆಗಿದ್ದೆ ಸರ್.
ಅಲ್ಲಿ ಯಾಕೆ ಹೋಗ್ತಿ, ಇಲ್ಲೇ ಇದ್ ಬಿಡ.
ಹಾ,
ನೋಡ್ರಿ, ಅದೇ ಒಂದು ಕೆಲಸ ಮಾಡ್ಬೇಕಂದ್ರ ತಾಯಿ ತಂದೆ ಸಪೋರ್ಟ್ ಯಾವ ತರ ಇರುತ್ತೆ. ಬರೀ ಓದ್ಸೋದಷ್ಟೇ ಅಲ್ಲ, ಓದಿದ ನಂತರ ಉದ್ಯೋಗ ಅವ್ರು ಅರಸಿ ಹೋದಾಗನ ನಾವು ಒಂಥರ ವಿಚಾರ ಮಾಡ್ತಿರ್ತೀವಿ. ನಮ್ ಜೊತೆ ಇದ್ದಾಗ ನಾವು ಯಾವ ತರ ಸಪೋರ್ಟ್ ಮಾಡ್ಬೇಕು ಅನ್ನೋದು ಅವ್ರು ಹೇಳ್ತಾರೆ. ನಮ್ ತಂದೆ ನಾವು ಸಪೋರ್ಟ್ ಮಾಡಿದ್ರಿಂದ ನಾವು ಇವತ್ತು ಈ ಇಲ್ಲೇ ನಾನು ಮಾಡ್ಕೋಕತ್ತೀನಿ ಅಂತ ಹೇಳಕತ್ತಾರ. ಮತ್ತೆ ನೀವ್ ಏನ್ ಹೇಳ್ಬೋದು ನಿಮ್ಮ ಸ್ನೇಹಿತರಿಗೆ ಅಥವಾ ನಮ್ಮ ಚಾನಲ್ ಮುಖಾಂತರ ವೀಕ್ಷಕರಿಗೆ ಏನ್ ಹೇಳ್ತೀರಿ?
ನಾ ಹೇಳೋದು ಇಷ್ಟ ಸರ್, ಏನಾದ್ರೂ ಅಲ್ಲಿ ನೀವು ಶ್ರಮ ವಹಿಸಿ ಮಾಡಿದ್ರೆ ಎಲ್ಲಾದ್ರೂ ಲಾಭ ಸಿಗುತ್ತೆ.
ಅಂದ್ರೆ ಬರೀ ಉಪ್ಪೇ ನೀರು ಅಂತಲ್ಲ, ಏನೇ ಮಾಡಿದ್ರು
ನಿಮ್ದು ಈಗ ಏನೇ ಮಾಡಿದ್ರು ಶ್ರಮ ಪಟ್ಟು ಮಾಡಿದ್ರೆ ನಿಮ್ಗೆ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕ ಸಿಗುತ್ತೆ. ಯಾಕಂದ್ರೆ ಭೂಮಿಯಲ್ಲಿ ನಂಬ್ಕೊಂಡು ನಾವು ಮಾಡಿದಾಗ ಯಾವತ್ತೂ ಲಾಸ್ ಆಗಲ್ಲ, ಆಗೋದೇ ಇಲ್ಲ ಸರ್, ಚಾನ್ಸೇ ಇಲ್ಲ.
ಚಾನ್ಸ್
ನೀವು ಚಾನ್ಸೇ ಇಲ್ಲ. ನೀವು ಎಲ್ಲಾದ್ರೂ ಯಾವ ಫೀಲ್ಡ್ ಅಲ್ಲಾದ್ರೂ ಲಾಸ್ ಮಾಡ್ಕೋಬಹುದು, ಇದ್ರಲ್ಲಿ ಆಗೋದಿಲ್ಲ.
ಇದು ರೇಷ್ಮೆ ಕೃಷಿ ಲಾಸ್ ಆಗಲ್ಲ.
ರೇಷ್ಮೆ ಅಂತಲ್ಲ ಸರ್, ಭೂಮಿಯಲ್ಲಿ ನೀವು ಏನಾದ್ರೂ ಮಾಡಿ, ನೀವು ಹೆಂಗ್ ಕಷ್ಟಪಟ್ಟು ಮಾಡ್ತೀರಾ ನಿಮ್ಗೆ ಪ್ರತಿಫಲ ಇದ್ದೇ ಇರುತ್ತೆ.
ಭೂಮಿಯಲ್ಲಿ ಏನಾದ್ರು ಮಾಡಿದ್ರು ಏನ್ ತೊಂದ್ರೆ ಇಲ್ಲ.
ನೀವು ಎಷ್ಟ್ ಕಷ್ಟಪಟ್ಟು ನೀವು ಎಷ್ಟ್ ಶ್ರಮ ವಹಿಸಿ ಮಾಡ್ತೀರಾ ಅಷ್ಟ್ ನಿಮ್ಗೆ ಲಾಭ ಇದ್ದೇ ಇರುತ್ತೆ.
ಎಲ್ಲ.
ನಾ ಅದನ್ನ ಹೇಳಕ್ಕಂತ ಇಷ್ಟಪಡ್ತೀನಿ ಸರ್. ಆರಾಮಾಗಿ ಮಾಡ್ಕೋಬಹುದು.
ಸ್ನೇಹಿತರೆ, ಯುವ ರೈತರು ನೋಡ್ರಿ, ಅವ್ರ ತಾಯಿ ತಂದೆ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ರ. ಸಪೋರ್ಟ್ ಮಾಡೋದ್ರಿಂದ ಇವತ್ತು ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ಕೂಡ ಒಂದು ಅವರು ರೇಷ್ಮೆ ಕೃಷಿ ಮಾಡ್ಕೊಂಡಾರ. ಅವ್ರ ಕೃಷಿ ಅನುಭವನ ನಮ್ ಜೊತೆಗೆ ಹಂಚ್ಕೊಂಡ್ರ. ಇವರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಯಾಕೆ ಮರಿಬೇಡ್ರಿ ಅಂತ ಹೇಳ್ತೇನೆ. ಒಬ್ಬ ಯುವ ರೈತರು ಅವರು ಜೊತೆಗೆ ಇಂಜಿನಿಯರ್, ಇವರಿಂದ ಇನ್ನಷ್ಟು ಜನಕ್ಕೆ ಸ್ಫೂರ್ತಿ ಆಗ್ಲಿ, ಜೊತೆಗೆ ಇವ್ರಿಗೆ ಇನ್ನಷ್ಟು ಸಪೋರ್ಟ್ ಸಿಗಲ್ಲ ಅನ್ನೋ ಉದ್ದೇಶಕ್ಕೆ ಶೇರ್ ಮಾಡ್ರಿ ಅಂತ.
ಶೇರ್ ಮಾಡಿದೆ.